ಬರ್ತೈತಿ, ಬರ್ಲಿ ಬರ್ಲಿ, ನಮಗಟ್ ಇರ್ಲಿ, ನಮ್ಮ ಮನ್ಯಾಗಟ್ ಇರ್ಲಿ.
ವೇದಿಕೆಯಲ್ಲಿರುವ ಎಲ್ಲ ಪರಮ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಅನೇಕರಿಗೆ ಅನುಮಾನ ಇತ್ತು, ಮುಖ್ಯಮಂತ್ರಿಗಳು ಬರ್ತಾರೋ ಇಲ್ವೋ ಅಂತ.
ಇಲ್ಲಿ ನನ್ನ ಕಡೆ ನೋಡ್ರಿ.
ಆ ಅನುಮಾನಕ್ಕೆ ಏನು ಕಾರಣ ಅಂತ ನಿಮಗೆ ಗೊತ್ತಿದೆ, ಬಿಚ್ಚಿ ಹೇಳಲಿಕ್ಕೆ ಹೋಗಲ್ಲ. ಆದರೆ ಮುಖ್ಯಮಂತ್ರಿಗಳು ಮತ್ತೊಬ್ಬರ ಮಾತಾಗಿ ಕಿವಿ ಜೋರು ಬೀಳುವಂಥವ್ರು ಅಲ್ಲ.
ಬರೋಬರ್ ಐತಿ.
ನಿಜವಾದ ಬಸವ ಭಕ್ತಿಯನ್ನು ಇಟ್ಟುಕೊಂಡು ಬಸವಣ್ಣನವರ ಕೆಲಸವನ್ನು ಮಾಡ್ತಾ ಬಂದಂಥವರು. ಹಾಗಾಗಿ ಅವರು ಈ ವೇದಿಕೆಯಲ್ಲಿ ಭಾಗವಹಿಸಿರುವಂಥದ್ದು ಬಸವ ಭಕ್ತಿಗೆ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟ. ನಮಗೊಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ ನಮ್ಮ ಅಥಣಿ ಸ್ವಾಮೀಜಿಯವರು, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಅಂತ. ನಾವು ಸಾಮಾನ್ಯವಾಗಿ ಬರ್ಕೊಂಡು ಓದೋದು ತುಂಬ ಕಷ್ಟ, ಆದರೆ ಇವತ್ತು ಅನಿವಾರ್ಯವಾಗಿ ಬರ್ಕೊಂಡು ಓದ್ತಾ ಇದ್ದೇವೆ. ಗುರುಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ, ಪಾದೋದಕ ಪ್ರಸಾದಕ್ಕೆ ಆಧಾರ ಬಸವಣ್ಣ, ಸರ್ವಾಪತ್ತಿಗೆ ಆಧಾರ ಬಸವಣ್ಣ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಬಸವಣ್ಣನ ಚೈತನ್ಯ ನಿಲ್ಲಲಿಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತಾತ ಅಂಬಿಗರ ಚೌಡಯ್ಯ. ಜಗತ್ತಿನಲ್ಲಿ ಸಾಹಿತ್ಯಿಕ, ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಹೀಗೆ ವಿವಿಧ ವರ್ಗದ ನಾಯಕರನ್ನು ನೋಡುತ್ತಾ ಬಂದಿದ್ದೇವೆ. ಅವರ ಕ್ಷೇತ್ರ ಸೀಮಿತವಾದುದು, ಸಾಂಸ್ಕೃತಿಕ ಕ್ಷೇತ್ರ ಸೀಮಾತೀತವಾದುದು. ಇಂಥ ಕ್ಷೇತ್ರದ ನಾಯಕರಾಗುವುದು ಸುಲಭದ ಕಾರ್ಯವಲ್ಲ, ಹಾಗಂತ ಅಸಾಧ್ಯವೂ ಅಲ್ಲ. ಅದನ್ನು ಸಾಧ್ಯ ಮಾಡಿದ ನಾಯಕ ಭಕ್ತಿ ಭಂಡಾರಿ ಬಸವಣ್ಣನವರು. ಅವರು ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನು ಸಾಧಿಸಿದವರು. ಅವರು ಕಟ್ಟಿದ ಕಲ್ಯಾಣ ರಾಜ್ಯ ಜಾತ್ಯತೀತ ಮತ್ತು ಲಿಂಗಾತೀತವಾದುದು. ಅಲ್ಲಿ ಕಾಯಿಕ ಶ್ರದ್ಧೆ, ದಾಸೋಹ ಪ್ರಜ್ಞೆ ಮತ್ತು ಇಷ್ಟಲಿಂಗ ನಿಷ್ಠೆ ಮುಖ್ಯವಾಗಿವೆ. ಅವುಗಳ ಮೂಲಕ ಸಕಲ ಜೀವಾತ್ಮರ ಕಲ್ಯಾಣವನ್ನು ಸಾಧಿಸಿದರು. ಅಂದಿನ ಅನುಭವ ಮಂಟಪ ಇಂದಿನ ಪ್ರಜಾಪ್ರಭುತ್ವದ ತಾಯಿ ಬೆಳೆ. ಅದೊಂದು ಸಮಾಜೋ ಧಾರ್ಮಿಕ ಸಂಸತ್ತು. ಹಾಗಾಗಿ ವಿಶ್ವದಲ್ಲೇ ಮೊದಲ ಪ್ರಜಾಪ್ರಭುತ್ವದ ಜನಕ ಬಸವಣ್ಣನವರು.
ಬಾಲ್ಯದಲ್ಲೇ ಅಸಮಾನತೆ ವಿರುದ್ಧ ಬಂಡೆತ್ತವರು. ತನಗೆ ನೀಡುವ ಜನಿವಾರ ತನ್ನ ತಾಯಿಗೆ, ಸಹೋದರಿಗೆ, ಒಡನಾಡಿ ಗೆಳೆಯರಿಗೆ ಏಕಿಲ್ಲ ಎಂದು ಪ್ರತಿಭಟಿಸಿ ಪುರೋಹಿತರಿಂದ ಬಹಿಷ್ಕೃತರಾದವರು. ಬಹಿಷ್ಕಾರಕ್ಕೆ ಸೊಪ್ಪು ಹಾಕದೆ ನಿಮ್ಮೆಲ್ಲ ಗೊಡ್ಡು ಸಂಪ್ರದಾಯಗಳಿಗೆ ನಾನೇ ಬಹಿಷ್ಕಾರ ಹಾಕುವೆ ಎಂದು ಜನಿವಾರವನ್ನು ಅಗ್ನಿಕುಂಡಕ್ಕೆ ಎಸೆದು ಕೂಡಲ ಸಂಗಮಕ್ಕೆ ಹೋದವರು. ಅಲ್ಲಿ ಶಿಕ್ಷಣ ಪಡೆದು ಮಂಗಳವೇಡಿಯ ಅರಸ ಬಿಜ್ಜಳನ ಭಂಡಾರದಲ್ಲಿ ಕರ್ಣಿಕರಾದರು. ಕಲ್ಯಾಣ ರಾಜ್ಯದ ಪ್ರಧಾನಿಯಾದರು. ಅವರ ಆಡಳಿತದಲ್ಲಿ ಬಿಜ್ಜಳನ ಭಂಡಾರ ತುಂಬಿ ತುಳುಕುತ್ತಿತ್ತು. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ ಎನ್ನುವ ಬಸವಣ್ಣನವರ ವಚನ ಅನುಭವ ಮಂಟಪದ ಎಲ್ಲ ಸದಸ್ಯರ ಬೀಜ ಮಂತ್ರವಾಗಿತ್ತು. ನಡೆ ನುಡಿ ಒಂದಾಗದಿದ್ದರೆ ಅಂಗದ ಮೇಲೆ ಲಿಂಗ ಧರಿಸಿ ಪೂಜೆ ಮಾಡಿದರೂ ಕೂಡ ವ್ಯರ್ಥ ಎಂದು ಅಲ್ಲಿಯ ಶರಣರೆಲ್ಲರೂ ಅರ್ಥ ಮಾಡಿಕೊಂಡು ನುಡಿದಂತೆ ನಡೆದರು. ಇದು ಸಾಧ್ಯವಾಗಿದ್ದು ಬಸವಣ್ಣನವರ ಪಾರದರ್ಶಕ ವ್ಯಕ್ತಿತ್ವದಿಂದ. ಅನುಭವ ಮಂಟಪದ ಸದಸ್ಯರು ಲಿಂಗ ಹುಟ್ಟಿ ಜಾತಿಯ ಹಂಗು ತೊರೆದು ಜ್ಯೋತಿ ಸ್ವರೂಪರಾದರು. ಸ್ಥಾವರ ದೇವರುಗಳನ್ನು ನಿರಾಕರಿಸಿದ ಬಸವಣ್ಣನವರು ದೇಹವೇ ದೇವಾಲಯ ಎನ್ನುವ ತತ್ವವನ್ನು ಎತ್ತಿ ಹಿಡಿದರು. ದೇವರ ಕುರುಹಾಗಿ ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಧರಿಸಿ ತಮ್ಮ ದೇವರನ್ನು ತಾವೇ ಮುಟ್ಟಿ ಪೂಜಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟರು. ಕೆಲವು ಧರ್ಮಗಳಲ್ಲಿ ಸ್ತ್ರೀಯರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಎಂದಿಗೂ ಇಲ್ಲ. ಆದರೆ ಬಸವಣ್ಣನವರು ಪುರುಷರಂತೆ ಎಲ್ಲ ಹಕ್ಕು ಅವಕಾಶಗಳನ್ನು ಸ್ತ್ರೀಯರಿಗೂ ಕೊಟ್ಟರು. ಅವರು ಕೂಡ ಇಷ್ಟಲಿಂಗ ಧರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟರು. ಎಲ್ಲರೊಳಗೆ ತಾವೊಬ್ಬರು ಎನ್ನುವುದನ್ನು ತೋರಿಸಿದಂಥ ಬಸವಣ್ಣವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಮೂಲಕ ಎಲ್ಲ ವರ್ಗದ ಜನರ ಪ್ರೀತಿ ಗೌರವ ಗಳಿಸಿ ಸಮ ಸಮಾಜದ ಕನಸನ್ನು ನನಸು ಮಾಡಿದರು. ಧಾರ್ಮಿಕ ನೆಲೆಗಟ್ಟಿನ ಮೇಲೆ ರಾಜಕೀಯ ಇರಬೇಕೆಂದು ಪ್ರಜಾಪ್ರಭುತ್ವದ ಮಹತ್ವವನ್ನು ಎತ್ತಿ ಹಿಡಿದರು. ಅವರ ಧರ್ಮ ಎಲ್ಲರನ್ನೂ ಒಳಗೊಳ್ಳುವಂಥ ಬಯಲು ಧರ್ಮವಾಯಿತು. ಒಬ್ಬ ಲಿಂಗ ಮುಟ್ಟಿದ ಕಾರಣ ಪೂರ್ವ ಕುಲಗಳಿದು ಶಿವಕುಲಜನಾಗುವನು. ಶಿವಕುಲಜ ತನ್ನ ಮತ್ತು ಸಮಾಜದ ಕಲ್ಯಾಣಕ್ಕಾಗಿ ಕಾಯಕ ಮಾಡಲೇಬೇಕು. ಕಾಯಕಕ್ಕೆ ಗೌರವ ಬರುವುದು ದಾಸೋಹ ತತ್ವವನ್ನು ಅಳವಡಿಸಿಕೊಂಡಾಗ ಮಾತ್ರ.
ಬಸವಣ್ಣನವರು ಎಲ್ಲರನ್ನೂ ನಮ್ಮವರು ಎಂದು ಅಪ್ಪಿಕೊಂಡರು. ಅದರಲ್ಲೂ ತಳ ಸಮುದಾಯದ ಮಾದಾರ ಚೆನ್ನಯ್ಯನವರನ್ನು ಅಪ್ಪ ಎಂದು, ಡೋಹರ ಕಕ್ಕಯ್ಯನವರನ್ನು ಬಪ್ಪ ಎಂದು, ಕಿನ್ನರಿ ಬೊಮ್ಮಣ್ಣನವರನ್ನು ಸಹೋದರ ಎನ್ನುತ್ತಾ ಜಾತಿಯ ವಿಷಬೀಜವನ್ನು ಸುಟ್ಟು ಹಾಕಿದರು. ತಮ್ಮ ಹುಟ್ಟನ್ನೇ ಅಪವರ್ಗೀಕರಣಗೊಳಿಸಿಕೊಂಡು ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ ಇವರ ಮನೆಯ ದಾಸ ದಾಸಿಯರ ಅಕ್ರಮ ಸಂಬಂಧದ ಕೂಸು ತಾವೆಂದರು. ಯಜ್ಞ, ಯಾಗ, ಬಲಿ ಇಂಥವುಗಳನ್ನು ನೇರವಾಗಿ ವಿರೋಧಿಸಿದರು. ವೇದ, ಶಾಸ್ತ್ರ, ಪುರಾಣ, ಆಗಮ ಇವುಗಳನ್ನು ನಿರಾಕರಿಸಿ ನೈಜ ಧರ್ಮದ ತತ್ವಗಳನ್ನು ಜನರಾಡುವ ಭಾಷೆಯಲ್ಲೇ ತಿಳಿಸಿಕೊಟ್ಟರು. ಅದುವರೆಗೆ ದೇವರನ್ನು ಪೂಜಿಸಲು ಸಂಸ್ಕೃತ ಮಂತ್ರಗಳೇ ಬೇಕಾಗಿದ್ದವು. ಬಸವಣ್ಣನವರು ಕನ್ನಡದ ವಚನಗಳ ಮೂಲಕ ದೇವರನ್ನು ಪೂಜಿಸಿದರು. ದೇವರ ಪೂಜೆಗೆ ಭಾಷೆಗಿಂತ ಭಾವ ಮುಖ್ಯವೆಂದು ಅದನ್ನೇ ಜಾರಿಯಲ್ಲಿ ತಂದರು. ಅದಕ್ಕಾಗಿ ಕಳಬೇಡ, ಕೊಲಬೇಡ ಎನ್ನುವ ಸಪ್ತಶೀಲಗಳನ್ನು ಸಮಾಜದಲ್ಲಿ ಬಿತ್ತಿದರು. ಮನುಷ್ಯನಿಗೆ ಇರಬೇಕಾದ ಛಲ ಎಂದರೆ ಪರಸ್ತ್ರೀಯ ಮೋಹ, ಪರಧನ ದಾಹ ಇಲ್ಲದಿರುವುದು. ಹೀಗೆ ಹೇಳುವ ಮೂಲಕ ನೈತಿಕ ಬದುಕಿಗೆ ಒತ್ತು ಕೊಟ್ಟವರು ಬಸವಣ್ಣನವರು. ಆನೆಯ ನೇರಿಕೊಂಡು ಹೋದರೆ ನೀವು, ಕುದುರೆಯ ನೇರಿಕೊಂಡು ಹೋದರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದರೆ ನೀವು, ಸತ್ಯದ ನಿಲುವಲ್ಲಿಗೆ ಹೋದಿರಲ್ಲ ಅಂತ ಹೇಳಿ ಜನರಿಗೆ ಜಾಗೃತಗೊಳಿಸಿದರು. ಇವರು ಅಹಂಕಾರದಿಂದ ಮೆರೆಯುತ್ತಾ, ಇವರು ಅಂದರೆ ಯಾರು ಅಂತ ಅರ್ಥ ಆಗಿರಬೇಕು, ನಮ್ಮ ಜನಪ್ರತಿನಿಧಿಗಳು, ಪುರೋಹಿತರು ಮತ್ತು ಬೇರೆ ಬೇರೆ ವರ್ಗದವರು ಅಹಂಕಾರದಿಂದ ಮೆರೆಯುತ್ತಾ ಲೋಕ ಕಲ್ಯಾಣ ಮತ್ತು ಆತ್ಮ ಕಲ್ಯಾಣವನ್ನು ಮರೆತು ಲೋಲುಪ ಜೀವನ ನಡೆಸುತ್ತಾ ಸಮಾಜದ ಆರೋಗ್ಯವನ್ನೇ ಹದಗೆಡಿಸಿದವರು. ಇದನ್ನರಿತ ಬಸವಣ್ಣನವರು ಒಬ್ಬ ಜನತಾ ಪ್ರತಿನಿಧಿ ಹೇಗೆ ಆಡಳಿತ ನಡೆಸಬೇಕು ಎನ್ನುವ ಅರಿವು ಮೂಡಿಸಿದ್ದಾರೆ. ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾಗದೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣಿಯನ್ನು ಪ್ರತಿಜ್ಞೆ ಬಸವಣ್ಣನವರು. ಅವರಿಗೆ ತತ್ವಭರಿತ ಅಧಿಕಾರ ಮುಖ್ಯವಾಗಿತ್ತೇ ಹೊರತು ತತ್ವರಹಿತ ಅಧಿಕಾರ ಅಲ್ಲ. ಹಾಗಾಗಿ ಊರ ಮುಂದೆ ಹಾಲ ಹಳ್ಳವೇ ಹರಿಯುವಾಗ ಬಿಜ್ಜಳನ ಭಂಡಾರ ಎನಗೇಕೆ ಎಂದು ಪ್ರತಿಭಟಿಸಿದರು. ಭವಿ ಬಿಜ್ಜಳನ ಗದ್ದಿಗೆಯ ಕೆಳಗೆ ಕುಳಿತು ಅವನನ್ನು ಓಲೈಸುವ ದುರ್ಗತಿ ಬಂದಿಲ್ಲ ಎಂದು ನಿಷ್ಠುರವಾಗಿ ಹೇಳಿದರು. ಧರ್ಮದ ಹೆಸರಿನಲ್ಲಿ ಮೂಢತೆಯನ್ನು ಬೆಳೆಸುವ ವರ್ಗಕ್ಕೆ ಚಾಟಿ ಏಟನ್ನು ಕೊಟ್ಟರು. ಕಿಚ್ಚು ದೈವವೆಂದು ನಂಬಿಸಿ ಹೋಮ ಮಾಡಿಸುವ ಪುರೋಹಿತನ ಮನೆಗೆ ಬೆಂಕಿ ಬಿದ್ದಾಗ ಬೀದಿಯ ಧೂಳು ಬಚ್ಚಲ ನೀರನ್ನು ಉಕ್ಕಿಸಿ ಆ ಬೆಂಕಿಯನ್ನು ಏಕೆ ಆರಿಸಬೇಕು ಎಂದು ಪ್ರಶ್ನೆ ಮಾಡಿ ಪೂಜಾರಿ ಪುರೋಹಿತರ ಗುಟ್ಟನ್ನು ಹೊರಹಾಕಿದರು.
ನೀರ ಕಂಡಲ್ಲಿ ಮುಳುಗುವ, ಮರಣ ಕಂಡಲ್ಲಿ ಸುತ್ತುವ ಜನರು ನೈಜ ದೇವರನ್ನು ಅರಿಯಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡಿದರು. ದೇವಲೋಕ, ಮರ್ತ್ಯಲೋಕ, ಸ್ವರ್ಗ, ನರಕ ಇವುಗಳ ಕಲ್ಪನೆಗೆ ಕಿಚ್ಚಿಟ್ಟರು. ಅದಕ್ಕೆ ಹೊಸ ಅರ್ಥವನ್ನು ಕೊಟ್ಟರು. ಸತ್ಯ ಹೇಳುವುದೇ ದೇವಲೋಕ, ಸುಳ್ಳಾಡುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಮತ್ತು ಮಾನವ ಹಕ್ಕುಗಳ ಪ್ರತಿಪಾದನೆಗೆ ಬೀಜ ಬಿತ್ತಿ ಹುಲುಸಾದ ಬೆಳೆ ತೆಗೆದವರು ಬಸವಣ್ಣನವರು. ಅವರು ಯುಗದ ಉತ್ಸಾಹ ಎನ್ನುತ್ತಾರೆ ಅಲ್ಲಮ ಪ್ರಭುದೇವರು. ಬಸವಣ್ಣನವರಲ್ಲಿ ಬುದ್ಧನ ದಯೆ, ಮಹಾವೀರನ ಕರುಣೆ, ಗಾಂಧೀಜಿಯವರ ಸತ್ಯ, ಡಾಕ್ಟರ್ ಅಂಬೇಡ್ಕರ್ ಅವರ ಸಾಂವಿಧಾನಿಕ ಮೌಲ್ಯಗಳು ಅಡಕವಾಗಿವೆ. ಅವರದು ಸಮಗ್ರ ಕ್ರಾಂತಿ. ಧಾರ್ಮಿಕವಾಗಿ ಬಸವಣ್ಣನವರು ಸರ್ವಮಾನ್ಯವಾದ ಧರ್ಮದ ತತ್ವಗಳನ್ನು ಜಾರಿಯಲ್ಲಿ ತಂದರು. ಅದು ಲಿಂಗಾಯತ ಧರ್ಮ ಎನ್ನುವ ಹೆಸರನ್ನು ಪಡೆದುಕೊಂಡಿತು. ಹೀಗೆ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ, ರಾಜಕೀಯ ಕ್ಷೇತ್ರಗಳಲ್ಲಿ ಪರಿವರ್ತನೆ ತಂದ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎನ್ನದೆ ಇನ್ನಾರಿಗೆ ಈ ಗೌರವ ಸಲ್ಲಿಸಲು ಸಾಧ್ಯ? ಈ ದೃಷ್ಟಿಯಿಂದಲೇ ನಮ್ಮನ್ನು ಒಳಗೊಂಡಂತೆ ಅನೇಕ ಮಠಾಧೀಶರು, ಚಿಂತಕರು, ಸಾಹಿತಿಗಳು 2024 ಜನವರಿ 8ರಂದು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕಂಡು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡುವಂತೆ ಒತ್ತಾಯಿಸಿದ್ದೆವು. ಆಗ ಮುಖ್ಯಮಂತ್ರಿಗಳು, ನಾನು ಬಸವ ತತ್ವದಲ್ಲೇ ನಂಬಿಕೆ ಇಟ್ಟವನು, ಘೋಷಣೆ ಮಾಡಲು ನನ್ನ ತಕರಾರಿಲ್ಲ, ಆದರೂ ಮಂತ್ರಿಮಂಡಲದ ಸಭೆಯಲ್ಲಿ ಚರ್ಚಿಸುವುದು ಅನಿವಾರ್ಯ, ಅದಕ್ಕಾಗಿ ಕಾಲಾವಕಾಶ ಬೇಕು ಎಂದಿದ್ದರು. ಮುಂದೆ ಒಂದೇ ವಾರದಲ್ಲಿ ಮಂತ್ರಿಮಂಡಲದ ಸಭೆಯಲ್ಲಿ ಚರ್ಚಿಸಿ 2024 ಜನವರಿ 18ರಂದು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಇದು ಅವರ ಬಸವ ತತ್ವಕ್ಕೆ, ಬಸವಾಭಿಮಾನಕ್ಕೆ ಸಾಕ್ಷಿಯಾಗಿದೆ. ಬಸವಾದಿ ಶರಣರ ವಚನಗಳಲ್ಲಿ ಪ್ರಗತಿಪರ ಚಿಂತನೆ, ಜೀವಪರ ಕಾಳಜಿ, ಸಕಲ ಜೀವಾತ್ಮರ ಒಳಿತು ಇದೆ. ಕನ್ನಡವನ್ನು ಧರ್ಮದ ಭಾಷೆಯನ್ನಾಗಿ ಮಾಡಿ ಅಪ್ಪಟ ಕನ್ನಡ ಧರ್ಮವನ್ನು ನೀಡಿದವರು ಬಸವಣ್ಣನವರು. ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆದರೆ ಸಾಲದು. ಅವರ ತತ್ವಾದರ್ಶಗಳು ಭಾರತ ಮತ್ತು ವಿಶ್ವಕ್ಕೆ ಸಲ್ಲುವಂಥವು. ಅವು ಹಿಂದೆ, ಇಂದು ಮತ್ತು ಮುಂದೆ ಸಹ ಪ್ರಸ್ತುತವಾದವು. ಹಾಗಾಗಿ ಅವರು ವಿಶ್ವಗುರು ಮತ್ತು ವಿಶ್ವದ ಸಾಂಸ್ಕೃತಿಕ ಎಂದಾದರೆ.
ನಾಯಕ ಎಂದಾದರೆ ಅದರಿಂದ ಗೌರವ ಬಸವಣ್ಣನವರಿಗೆ ಅಲ್ಲ, ವಿಶ್ವದ ಎಲ್ಲ ವರ್ಗದ ಜನರಿಗೆ. ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ 1.5 ವರ್ಷದ ಮೇಲಾಗಿದೆ. ಘೋಷಣೆಯ ಜೊತೆಗೆ ಅವರ ತತ್ವಗಳ ಪ್ರಸಾರ ಮತ್ತು ಅನುಷ್ಠಾನ ಮೊದಲು ಕರ್ನಾಟಕದ ಮಠಾಧಿಪತಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಜಾರಿಗೊಳ್ಳಬೇಕಾಗಿದೆ. ಆಗ ಅವರೆಲ್ಲರೂ ಕೂಡ ಕಾಯಕ, ದಾಸೋಹ, ಜಾತ್ಯತೀತತೆ, ಸಮಾನತೆ ಇಂಥ ತತ್ವಗಳನ್ನು ಚಾಚು ತಪ್ಪದೆ ಪಾಲಿಸಲು ಸಾಧ್ಯವಾಗುತ್ತದೆ. ಅವರ ದುರಾಡಳಿತ, ದುಷ್ಕೃತ್ಯ, ಭ್ರಷ್ಟಾಚಾರ, ಸ್ವಜನಪಕ್ಷಪಾತ ಮುಂತಾದವುಗಳಿಗೆ ಅವಕಾಶ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡುವಂಥದ್ದು, ಜನಪ್ರತಿನಿಧಿಗಳಿಗೆ ಬಸವ ತತ್ವದ ನೆಲೆಯಲ್ಲಿ ಪ್ರತಿ ವರ್ಷ ತರಬೇತಿ ನೀಡಬೇಕು. ಅದರಿಂದ ಅವರ ಆತ್ಮಾವಲೋಕನಕ್ಕೆ ದಾರಿಯಾಗಬೇಕು. ಆಗ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು ಸಾರ್ಥಕವಾಗುತ್ತದೆ. ಬಸವ ಸಂಸ್ಕೃತಿ ಅಭಿಯಾನ ಇಷ್ಟೊಂದು ಯಶಸ್ವಿಯಾಗಲಿಕ್ಕೆ ತನು ಮನ ಧನದಿಂದ ದುಡಿದಂಥವರು ಲೆಕ್ಕವಿಲ್ಲದಷ್ಟು ಜನರು. ಜಾಗತಿಕ ಲಿಂಗಾಯತ ಮಹಾಸಭೆ, ಅಖಿಲ ಭಾರತ ವೀರಶೈವ ಮಹಾಸಭೆ, ವಿವಿಧ ಬಸವಪರ ಸಂಘಟನೆಗಳು, ಬಸವಾಭಿಮಾನಿಗಳು ಇದರಲ್ಲಿ ಸೇರಿದ್ದಾರೆ. ಅನೇಕ ಹಿರಿಯ ಹಿರಿಯ ಮಠಾಧೀಶರು ತಮ್ಮ ಸ್ಥಾನಮಾನದ ಹಮ್ಮು ಬಿಮ್ಮುಗಳನ್ನು ಬಿಟ್ಟು ಜನರ ಜೊತೆ ಬೆರೆತು ಅಭಿಯಾನ ಸತ್ಫಲ ನೀಡಲು ಕಾರಣರಾಗಿದ್ದಾರೆ. ಶಿವಸಂಚಾರದ ಸಂಗೀತ ಕಲಾವಿದರು, ಜಂಗಮದೆಡೆಗೆ ನಾಟಕದ ಕಲಾವಿದರು ಬಸವ ತತ್ವ ಪ್ರಸಾರಕ್ಕೆ ಶ್ರದ್ಧೆಯಿಂದ ಸೇವೆ ಸಲ್ಲಿಸಿದ್ದಾರೆ. ವಚನ ಟಿವಿ ಯುವಕರು ಎಲ್ಲ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಪ್ರಸಾರ ಮಾಡಿದ್ದಾರೆ. ಪತ್ರಿಕೆ, ದೃಶ್ಯ ಮಾಧ್ಯಮದವರು ತಮ್ಮ ಕಾಯಕವನ್ನು ನಿರ್ವಹಿಸಿದ್ದಾರೆ. ವೇದಿಕೆ ಹಿಂದೆ ಮುಂದೆ ದುಡಿದ ಯುವ ಸ್ವಾಮಿಗಳ ಸೇವೆಯನ್ನು ನಾವು ಮರೆಯುವಂತಿಲ್ಲ. ಹೀಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ದುಡಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳನ್ನು ಈ ಸಭೆಯ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹೇಳಬೇಕಾದ ಮಾತುಗಳು, ಸರ್ಕಾರದ ಮುಂದೆ ಮಂಡಿಸಬೇಕಾದ ಬೇಡಿಕೆಗಳು ಇದ್ದರೂ ಇದು ಸಕಾಲ ಎಲ್ಲ ಎಂದು ಭಾವಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇವೆ.